ದಾಳಿಯಲ್ಲಿ ವಾಸು, ಅದೇ ಸಂಖ್ಯೆ ಒಂದರಲ್ಲಿ ತುಳಸಾನಿ ಪಾಳ್ಯದ ಮೇಲೆ. ಪ್ರಥಮ ದಾಳಿಯಲ್ಲೇ ಅಂಕಕ್ಕಾಗಿ ಮನವಿ,
Sir sir sir.
ಯಾವುದೇ ಅಂಕದ ಗಳಿಕೆ ಇಲ್ಲ. ಇದೀಗ ಸುಬ್ಬು, ಅದೇ ಸಂಖ್ಯೆ ಮೂರರಲ್ಲಿ ಸುಬ್ಬು. ಹಿಡಿತ ಟೂ ಪಾಯಿಂಟ್ಸ್. ಪ್ರಥಮ ದಾಳಿಯಲ್ಲೇ ಎರಡು ಅಂಕೆಯನ್ನು ಪಡೆದಂತಹ Subbu. Two zero in favour of Tulasani. Captain, control your team. ಉತ್ತಮ ದಾಳಿಗೆ ಮನ ಮಾಡಿದ್ರು. ಅಂಕದ ಗಳಿಕೆ ಇಲ್ಲ, ಅಂಕಕ್ಕಾಗಿ ಮನವಿತ್ತು. ಈಗ ಮತ್ತೆ ಕಮ್ಲು, ಅದೇ ಸಂಖ್ಯೆ ಒಂದರಲ್ಲಿ ಕಮ್ಲು. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ದಾಳಿ, do or die, ಕರೋ ಯಾ ಮರೋ. ಅಂಕವನ್ನು ತರಲೇಬೇಕಾದಂತ ಸನ್ನಿವೇಶ. ಉತ್ತಮವಾದ ದಾಳಿಗೆ ರೈಡರ್ ಔಟ್. ಉತ್ತಮವಾದಂತಹ ತಡೆಗೋಡೆ in favour of Tulasani. Three zero. ಮಾತ ದಾಳಿಯಲ್ಲಿ ಗೋಳಿಹೊಳೆ ತಂಡದ ದಾಳಿಗಾರ ಉತ್ತಮವಾದಂತಹ ದಾಳಿಗೆ ಮನ ಮಾಡಿದ್ರು, ಅಷ್ಟೇ ಉತ್ತಮವಾದಂತಹ ಹಿಡಿತ. Four zero. Official time out. ಅಂಕಕ್ಕಾಗಿ ಮನವಿ, ಮನವಿಗೆ ತಕ್ಕ ಪುರಸ್ಕಾರ ಒನ್ ಪಾಯಿಂಟ್. ಇವತ್ತಿನ ಫೈವ್ ಜೀರೋ.
ಶ್ರೀ ಜಟ್ಟಿಗೇಶ್ವರ ನೀರೋಡಿ ತಂಡವನ್ನು ಬಹಳಷ್ಟು ಕಾಲದಿಂದ ಪ್ರತಿನಿಧಿಸಿಕೊಂಡು ಬಂದಂತ ಗಣಪ ಗಂಗನಾಡು ಇವರು ಇವತ್ತಿನ ಈ ಒಂದು ಪಂದ್ಯಾಟದಲ್ಲಿ ತಮ್ಮ ನಿವೃತ್ತಿಯನ್ನು ಘೋಷಿಸುತ್ತಿದ್ದಾರೆ. ಇವರಿಗೆ ಒಂದು ಜೋರಾದ ಚಪ್ಪಾಳೆ ಎಲ್ಲರಿಂದ ಬರಬೇಕಾಗಿ ಕೇಳಿಕೊಳ್ತಿದ್ದೇವೆ. ನೀರೋಡಿ ತಂಡಕ್ಕಾಗಿ ಬಹಳಷ್ಟು ಪ್ರಶಸ್ತಿಯನ್ನು ತಂದುಕೊಟ್ಟಂತ ಹೆಮ್ಮೆಯ ಕಬಡ್ಡಿ ತಾರೆ ಗಣಪ ಗಂಗನಾಡು. ಐದು ಒಂದು. ಮತ್ತೆ ದಾಳಿಯಲ್ಲಿ ನವೀನ್, ಅದೇ ಸಂಖ್ಯೆ ಆರರ ನವೀನ್, ನೀಳಕಾಯದ ದಾಳಿಗಾರ ನವೀನ್. ಒಂದು ಐದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಮತ್ತೆ ದಾಳಿಯಲ್ಲಿ ಸುಬ್ಬು, ಸೂಪರ್ ಟ್ಯಾಕಲ್ ಆನ್. ಉತ್ತಮ ಹಿಡಿತಕ್ಕೆ ಮನ ಮಾಡಿದ್ರು. Six one in favour of Tulasani. ಆರು ಒಂದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ದಾಳಿಯಲ್ಲಿ ಗಿರಿ, ಅದೇ ಸಂಖ್ಯೆ ಒಂದರ ಕಮ್ಲು. ಸೆವೆನ್ ಒನ್, ಏಳು ಒಂದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಆರಂಕೆಯ ಮುನ್ನಡೆಯಲ್ಲಿ Tulasani. One plus two three points. ಹತ್ತು ಒಂದರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಂಬತ್ತು ಅಂಕೆಯ ಭಾರಿ ಮುನ್ನಡೆಯಲ್ಲಿ ತುಳಸಾನಿ. ಮತ್ತೆ ದಾಳಿಯಲ್ಲಿ ಎದೆ ಸಂಖ್ಯೆ ನಾಲ್ಕರ ರವಿ. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ ರವಿ. ಮತ್ತೆ ಸುಬ್ಬು ಅಂಕಕ್ಕಾಗಿ ಅಂಕ ಪಡುವರೆ ಕಾದು ನೋಡ್ಬೇಕು. ಉತ್ತಮ ದಾಳಿ ಜಿಗಿತಾ, ಅದೇ ಸಂಖ್ಯೆ ಮೂರರ ಸುಬ್ಬು.
ಹತ್ತು ಒಂದು ಉತ್ತಮವಾದಂತಹ ಹಿಡಿತ. ಇದೀಗ ಮತ್ತೆ ಕಮಲು. ದಾಳಿಯಲ್ಲಿ ಕಮಲು. ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಹತ್ತು ಎರಡು. ಇದೀಗ ದಾಳಿಯಲ್ಲಿ ಎರಡು ಸಂಖ್ಯೆ ನಾಲ್ಕರ ರವಿ. ಮತ್ತೆ ದಾಳಿಯಲ್ಲಿ ಎರಡು ಸಂಖ್ಯೆ ಐದರ ಗಿರಿ. ಉತ್ತಮ ಚುರುಕಿನ ಪಾದ ಚಲನೆಗೆ ಉತ್ತಮವಾದಂತಹ ಹಿಡಿತ, double tie hold. ತಡ do or die ದಾಳಿ, ಮಾಡು ಇಲ್ಲವೇ ಮಡಿ ದಾಳಿ. ಅಂಕವನ್ನು ಪಡೆಯಲೇಬೇಕಾದಂತಹ ಸನ್ನಿವೇಶ, ಅಂಕಕ್ಕೆ ಹೋರಾಟ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಮೂರು ನಿಮಿಷದ ಕಾಲಾವಕಾಶ ಬಾಕಿ ಇರ್ತದೆ. ಈರ್ವ ತಂಡದ ಕಪ್ತಾನರ ಗಮನಕ್ಕೆ ಬೋನಸ್ ಪ್ಲಸ್ ಒನ್. ಮತ್ತೆ ದಾಳಿಯಲ್ಲಿ ಪ್ರಶಾಂತ, ಐದು ಸಂಖ್ಯೆ ಏಳರ ತಾಲಾಪುರ ರೀಸನ್ ಬೋನಸ್. ಹದಿಮೂರು ಮೂರು. ಮತ್ತೆ ದಾಳಿಯಲ್ಲಿ ಕಮಲು, ಯಾವುದೇ ಅಂಕಕ್ಕೆ ಮನ ಮಾಡ್ತಾ ಇಲ್ಲ. ಕಾಲಹರಣದ ತಂತ್ರ.
ಉತ್ತಮವಾದಂತಹ ಹಿಡಿತ, ರವಿಯ ಬಂಧನ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಎರಡು ನಿಮಿಷ. ಲೀಗ್ನ ಕೊನೆಯ ಪಂದ್ಯ ಆಗಿರ್ತದೆ. ಹದಿನಾಲ್ಕು ಮೂರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಭಾರಿ ಮುನ್ನಡೆಯಲ್ಲಿ ತುಳಸಾನಿ ತಂಡ. ಉತ್ತಮವಾದಂತಹ ದಾಳಿ, ಒನ್ ಪಾಯಿಂಟ್. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ ದಾಳಿ, do or die. ನಾಲ್ಕು ಹದಿನಾಲ್ಕು, ಹತ್ತಂಕೆಯ ಭಾರಿ ಮುನ್ನಡೆಯಲ್ಲಿ ತುಳಸಾನಿ. ಇದೀಗ ಲೀಗ್ನ ಕೊನೆಯ ಪಂದ್ಯಾಟ ಮುಗಿದ ತಕ್ಷಣವೇ ಪ್ರಥಮ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ನೀರೋಡಿ ಎ ಹಾಗೂ ಶ್ರೀ ಜೈನ ಜಡ್ಕಲ್, ಇದು ತಮಗಿದು ಪ್ರಥಮ ಸುತ್ತಿನ ಕರೆಯಾಗಿರ್ತದೆ. ಜೈನ್ ಜಡ್ಕಲ್ ಉತ್ತಮವಾದಂಥ ದಾಳಿ, ಟೂ ಪಾಯಿಂಟ್ಸ್. ಸಿಕ್ಸ್ ಫಿಫ್ಟೀನ್. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ ಒಂದು ನಿಮಿಷ. ಆದಷ್ಟು ಬೇಗ ಪ್ರಥಮ ಸೆಮಿಫೈನಲ್ ಪಂದ್ಯಾಟಕ್ಕಾಗಿ ಜಟ್ಟಿಗೇಶ್ವರ ನೀರೋಡಿ ಹಾಗೂ ಜನ್ಗಡ್ಕಲ್ ಆದಷ್ಟು ಬೇಗ ಅಂಕಣವನ್ನು ಪ್ರವೇಶಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ. ತಮಗಿದು ದ್ವಿತೀಯ ಕರೆಯಾಗಿರ್ತದೆ. ಆದಷ್ಟು ಬೇಗ ತಮ್ಮ ತಂಡದ ಪೂರ್ವ ಸಿದ್ಧತೆಯೊಂದಿಗೆ ಅಂಕಣದ ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇವೆ. ಪ್ರಥಮ ಸೆಮಿಫೈನಲ್ ಪಂದ್ಯಾಟ ಮಾತನಾಡಿಯಲ್ಲಿ ಅದೇ ಸಂಖ್ಯೆ ಏಳರ ಪ್ರಶಾಂತ. ಈ ಒಂದು ಪಂದ್ಯಾಟದ ಮುಕ್ತಾಯದೊಂದಿಗೆ ಮುಂದಿನ ಹಂತಕ್ಕೆ ತೇರ್ಗಡೆಯಾಗುವವರೇ ಶ್ರೀ ತುಳಸಾನಿ.